ಹಾಯ್ ಹಲೋ ಎಲ್ಲರಿಗೂ, ಊಟದ ಡಬ್ಬಿ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಗಿಣ್ಣದ ಹಾಲನ್ನು ಬಳಸ್ಕೊಂಡು ಗಿಣ್ಣದ ವಡಿ ಅಥವಾ ಬರ್ಫಿಯನ್ನು ಮಾಡಿ ತೋರಿಸಿದ್ದೀನಿ. ಇದು ನಾವು ginna ನಾರ್ಮಲಾಗಿ ginna ಮಾಡ್ಕೊಂಡಾಗ ಒಂದು 2-3 ದಿನ ಅಷ್ಟೇ ತಿನ್ಬೋದು, ಆಮೇಲೆ ಅದು ಕೆಟ್ಟು ಬಿಡ್ತತಿ. ಅಂದ್ರೆ ಈ ಥರ ಗಿಣ್ಣದ ವಡಿಯನ್ನು ಮಾಡಿ ನಾವು ಒಂದು 2-3 ತಿಂಗಳವರೆಗೂ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ನಬಹುದು. ಮಾಡ್ಕೊಳ್ಳೋದು ಭಾಳ ಸುಲಭ ಐತಿ, ಹಂಗೆ ಭಾಳ ಟೇಸ್ಟಿಯಾಗೂ ಇರ್ತೈತಿ ಇದು. ಮೊದಲಿಗೆ ನಾ ಇಲ್ಲಿ ಒಂದು ಅಂದಾಜಾಗಿ 3 ಲೀಟರ್ ಆಗುವಷ್ಟು ಗಿಣ್ಣದ ಹಾಲನ್ನು ತೊಗೊಂಡಿದ್ದೆ. ಈಗ ನಾವು ಈ ಹಾಲನ್ನು ಒಂದು ದೊಡ್ಡ ಪಾತ್ರೆಯೊಳಗೆ ಒಂದು ಸ್ವಲ್ಪ ನೀರನ್ನು ತಳದಾಗ ಸೇರಿಸ್ಕೊಂಡು ಆ ನೀರಿನೊಳಗೆ ಈ ನಾವು ಹಾಲು ಇಟ್ಕೊಂಡಿರುವಂಥ ಪಾತ್ರೆಯನ್ನು ಇಟ್ಕೊಂಡು ಒಂದು ಅರ್ಧ ತಾಸುವರೆಗೂ ಕುದಿಸ್ಕೋಬೇಕು. ಆವಾಗ ಹಾಲು ಇದ್ದಿದ್ದು ಈ ಥರ ಗಟ್ಟಿಯಾಗಿ ಗಿಣ್ಣಾಗಿ ರೆಡಿ ಆಗ್ತತಿ. ಈ ಗಿಣ್ಣಕ್ಕೆ ನಾನು ಸಕ್ಕರೆ ಬೆಲ್ಲ ಏನೂ ಕುಡಿಸಿಲ್ಲ, ಹಂಗೆ ಪ್ಲೇನಾಗಿ ಹಾಲನ್ನು ಅಷ್ಟೇ ಕುದಿಸ್ಕೊಂಡು ಈ ಥರ ಗಿಣ್ಣದ ವಡೆಯನ್ನು ಮಾಡಿಟ್ಕೊಂಡಿದ್ದೀನಿ. ಇದನ್ನು ಈ ಥರ ಚೆನ್ನಾಗಿ ಸ್ಲೈಸಾಗಿ ಕಟ್ ಮಾಡಿ ತೊಗೋಬೇಕು. ಹಾಲು ಒಂದು ಅರ್ಧ ತಾಸುವರೆಗೂ ಕುದಿಸಿದಾಗ ಈ ಥರ ಗಟ್ಟಿಯಾಗಿ ಸಿಕ್ಕೈತೆ ನನಗೆ. ನೀವು ಹಾಲಿನ ಕ್ವಾಂಟಿಟಿ ಎಷ್ಟೈತಿ ನೋಡ್ಕೊಂಡು ಅದಕ್ಕೆ ತಕ್ಕಂಗೆ ಹಾಲು ಗಟ್ಟಿಯಾಗೋವರೆಗೂ ಚೆನ್ನಾಗಿ ಕಾಯಿಸ್ಕೋಬೇಕು. ಈ ಥರ ಕುದಿಸ್ಕೊಂಡು ಗಟ್ಟಿಯಾಗೋವರೆಗೂ ಬಿಡಬೇಕು. ಹಾಲು ಈ ಥರ ಚೆನ್ನಾಗಿ ಗಟ್ಟಿಯಾಗಿ ಈ ಥರ ಗಟ್ಟಿ ನೀವು ನೋಡಿದರೆ ಗೊತ್ತಾಗ್ತಿರ್ಬೋದು, ಕೈಯಾಗ ಹಿಡಿಯೋಕೆ ಸಾಫ್ಟಾಗಿ ಇರ್ತೈತಿ. ಆದ್ರೆ ಹಾಲೆಲ್ಲನೂ ಚೆನ್ನಾಗಿ ಕುದ್ಕೊಂಡು ಈ ಥರ ಒಂದು ಶೇಪ್ ಬರೋ ಹಂಗೆ ರೆಡಿಯಾಗಿರ್ತೈತಿ. ಈಗ ರೆಡಿಯಾಗಿರುವಂತಹ ಗಿಣ್ಣದ ವಡೆಯನ್ನು ಒಂದೊಂದಾಗಿನ ತಗೊಂಡು ಈ ಥರ ತುರಿಯೋ ಮಣಿ ಸಹಾಯದಿಂದ ಚೆನ್ನಾಗಿ ಎಳೆ ಎಳೆಯಾಗಿ ಬೀಳೋ ಥರ ತುರ್ಕೋಬೇಕು. ನಿಮಗೆ ನೋಡಿದ್ರೆ ಗೊತ್ತಾಗ್ತಿರ್ಬೋದು. ಆದ್ರೆ ಗಿಣ್ಣವನ್ನು ತುರಿಯುವಾಗ ಒಂದು ಸ್ವಲ್ಪನೂ ಪ್ರೆಷರ್ ಹಾಕಿ ತುರಿಬಾರ್ದು. ಒಂದು ಸ್ವಲ್ಪ ಜಾಸ್ತಿ ಭಾರ ಹಾಕಿಬಿಟ್ರೆ ನಾವು ಅದು ಪುಡಿ ಪುಡಿ ಆಗಿಬಿಡ್ತದೆ ಕೈಯಾಗನ. ಒಂದು ಸ್ವಲ್ಪ ಹಗುರ ಹಗುರಾಗಿನ ಈ ಥರ ತುರ್ಕೊಂಡು ಇಟ್ಕೋಬೇಕು. ಅಷ್ಟು ನಾವು ಏನೀಗ ಆಲ್ರೆಡಿ ginna ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಈ ಥರ ತುರಿದು ಇಟ್ಕೊಂಡಿದ್ದೀನಿ. ಇದ್ರೊಳಗೆ ಸಕ್ಕರೆ ಬೆಲ್ಲ ಸ್ವೀಟ್ನೆಸ್ ಏನೂ ಇರಂಗಿಲ್ಲ ಈಗ. ಅದಕ್ಕಾಗಿ ಇದನ್ನು ಒಂದು ನಾಯಿಗೆ ಮೊದಲು ದೊಡ್ಡ ಪಾತ್ರೆ ಒಳಗೆ ಸೇರಿಸ್ಕೊಳಕತ್ತೀನಿ. ನೀವು ತೊಗೊಂಡಿರುವಂಥ ಅಷ್ಟು ಹಾಲಿಂದ ಏನು ಗಿಣ್ಣದು ಇತ್ತಲ್ಲ ಇದು ತುರಿದಿಟ್ಕೊಂಡಿದ್ದು, ಈ ginna ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋವರೆಗೂ ಸಾಲಬೇಕು. ಅಷ್ಟು ದೊಡ್ಡ ಪಾತ್ರೆಯನ್ನು ತೊಗೋಬೇಕು. ನಾನಿಲ್ಲಿ 3 ಲೀಟ್ರ್ಗೆ ಹಾಲು ಭಾಳ ಐತಿ, ಅದಕ್ಕೆ ಒಂದು ಸ್ವಲ್ಪ ಒಂದು ಬುಟ್ಟಿಯನ್ನು ತೊಗೊಂಡಿದ್ದೀನಿ. ಹಂಗೆ ನಾವು ತೊಗೊಂಡಿರುವಂಥ 3 ಲೀಟರ್ ಆಗೋಷ್ಟು ಗಿಣ್ಣಕ್ಕೆ 2.5 kg ಆಗುವಷ್ಟು ಸಕ್ಕರೆಯನ್ನು ಸೇರಿಸ್ಕೊಂಡಿದ್ದೀನಿ. ನೀವು 1 ಲೀಟರ್ ಹಾಲಿಗೆ 1 kg ಸಕ್ಕರೆಯನ್ನು ಕೂಡ ಕೂಡಿಸ್ಕೊಂಡು ಮಾಡಬಹುದು. ನಿಮಗೆ ಸ್ವೀಟ್ನೆಸ್ ಅತಿ ಅನ್ನಿಸ್ತತಿ, ಒಂದು ಸ್ವಲ್ಪ ಕಡಿಮೆ ಬೇಕಂದ್ರೆ ನೀವು ಸ್ವೀಟಿಗೆ ಎಷ್ಟು ಬೇಕು ನೋಡ್ಕೊಂಡು ಅಷ್ಟು ಸಕ್ಕರೆಯನ್ನು ಸೇರಿಸ್ಕೋಬಹುದು. ಈಗ ನಾ ಇಲ್ಲಿ 2.5 kg ಆಗುವಷ್ಟು ಸಕ್ಕರೆಯನ್ನು ಸೇರಿಸ್ಕೊಂಡಿದ್ದೀನಿ. ಹಂಗೆ ಒಂದು ಸ್ವಲ್ಪ ಒಂದು 4ರಿಂದ 5 ಏಲಕ್ಕಿಯನ್ನು ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿಕೊಂಡು ಸೇರಿಸ್ಕೊಂಡಿದ್ದೀನಿ. ಈಗ ಮೊದಲಿಗೆ ಸಕ್ಕರೆ, ginna, ಏಲಕ್ಕಿ ಎಲ್ಲ ಕಡೆಯೂ ಚೆನ್ನಾಗೆ ಕುಡ್ಕೋಬೇಕು. ಅಲ್ಲಿವರೆಗೂ ಈ ಥರ ಚೆನ್ನಾಗಿ ಒಂದು ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಕೂಡಿಸ್ಬೇಕು. ನಿಮ್ಗೆ ನೋಡಿದ್ರೆ ಗೊತ್ತಾಗ್ತಿರ್ಬೋದು, ಸಕ್ಕರೆ ಜೊತೆ ginna ಚೆನ್ನಾಗೆ ಕುಡ್ಕೊಂಡೈತಿ. ಈಗ ಇದನ್ನು ಕುದಿಯೋದಕ್ಕೆ ಇಡಬೇಕು. ಗ್ಯಾಸನ್ನು ಹೈ ಫ್ಲೇಮ್ ಒಳಗೆ ಇಟ್ಕೊಂಡನ ಕುದಿಸ್ಕೊಂಡ್ರು ನಡೀತದೆ ಮೊದಲಿಗೆ ಸ್ಟಾರ್ಟಿಂಗ್. ಹಂಗೆ ನಿಮ್ಗೆ ಹೆಂಗೆ ಹೆಂಗೆ ginna ಕುದಿಯೋದಕ್ಕೆ ಸ್ಟಾರ್ಟ್ ಆಗ್ತೈತಿ ಅವಾಗೆಲ್ಲ ಸಕ್ಕರೆ ಕರಗಿ ನೀರಾಗೋದಕ್ಕೆ ಸ್ಟಾರ್ಟ್ ಆಗ್ತೈತಿ. ನೀವು ನೋಡಿದ್ರೆ ಗೊತ್ತಾಗ್ತಿರ್ಬೋದು, ಸಕ್ಕರೆ ಎಲ್ಲ ಕರಗಿ ಈ ಥರ ನೀರು ನೀರಾಗೈತಿ. ಈ ನೀರು ಕರಗಿದ ಏನು ಸಕ್ಕರೆ ಐತಲ್ಲ, ಇದು ಚೆನ್ನಾಗಿ ಕುದ್ದು ಗಿಣ್ಣದ ಜೊತೆ ಬೆರ್ಕೋಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಒಮ್ಮೊಮ್ಮೆ ನಾವು ಮೊದಲಿಗೆ ಬೆಲ್ಲದ ಗಿಣ್ಣನೂ ಮಾಡ್ಕೊಂಡು ಇಟ್ಕೊಂಡಿರ್ತೇವೆ. ಅಂದ್ರೆ ನಾವು ಹಾಲಿಗೆ ಬೆಲ್ಲ ಸೇರಿಸ್ಕೊಂಡು ಅದನ್ನು ಡೈರೆಕ್ಟಾಗಿ ಕುದಿಸ್ಕೊಂಡು ಇಟ್ಕೊಂಡಾಗ ಅದು ಗಟ್ಟಿ ginna ಏನಿರ್ತೈತಲ್ಲ, ಅದು ಕೆಲವೊಂದು ಸತಿ ಭಾಳಷ್ಟು ಮಾಡಿದಾಗ ಒಂದು ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಒಳಗೆ ಉಳಿದಿತ್ತು ಅಂದ್ರೆ ಅದನ್ನು ಕೂಡ ಈ ಥರ ತುರ್ಕೊಂಡು ಅದಕ್ಕೆ ಇನ್ನೊಂದು ಸ್ವಲ್ಪ ಬೆಲ್ಲ ಅಥವಾ ಸಕ್ಕರೆಯನ್ನು ಆ್ಯಡ್ ಮಾಡ್ಕೊಂಡು ಈ ಥರ ಕುದಿಸ್ಕೊಂಡ್ರೆ ಅದರಿಂದನೂ ಗಿಣ್ಣದ ವಡೆ ಆಗ್ತತಿ. ಇಲ್ಲ ಈ ಥರ ಸಪ್ಪಂದ ಹಾಲನ್ನು ಕುದಿಸ್ಕೊಂಡನ ಅದಕ್ಕೆ ಮ್ಯಾಗ ಸಕ್ಕರೆಯನ್ನು ಆ್ಯಡ್ ಮಾಡ್ಕೊಂಡು ಕುದಿಸ್ಕೊಂಡು ಬರ್ಫಿ ಆಗೋದಕ್ಕೆ ಗಟ್ಟಿ ಆಗಬೇಕು ಅಷ್ಟು ಅಲ್ಲಿ ತನಕ ಕುದಿಸ್ಕೋಬೇಕು. ಇದನ್ನು ಒಂದು ಸ್ವಲ್ಪ ಕುದಿಸ್ಕೊಳ್ಳೋದಕ್ಕೆ ಜಾಸ್ತಿ ಟೈಮ್ ತೊಗೋತೈತಿ. ಸಕ್ಕರೆ ಏನು ನೀರು ಬಿಟ್ಟಿರ್ತೈತಲ್ಲ, ನೀರೆಲ್ಲ ಕುದ್ದು ಕುದ್ದು ಕಡಿಮೆ ಆಗಿ ಗಟ್ಟಿಯಾಗಿ ಬರ್ಬೇಕು ginna. ಅಲ್ಲಿವರೆಗೂ ಇದನ್ನು ಕುದಿಸ್ಕೋಬೇಕು. ಹಂಗೆ ginna ಹೆಂಗೆ ಹೆಂಗೆ ಕುದಿಯೋದಕ್ಕೆ ಸ್ಟಾರ್ಟ್ ಆಗ್ತೈತಿ, ಹೆಂಗೆ ಹೆಂಗೆ ನೀರಿನ ಕ್ವಾಂಟಿಟಿ ಎಲ್ಲ ಕಡಿಮೆ ಆಗ್ತೈತಲ್ಲ, ಹಂಗೆ ಸ್ವಲ್ಪ ಸ್ವಲ್ಪ ಕಲರ್ನು ಚೇಂಜ್ ಆಗಕ್ಕೆ ಸ್ಟಾರ್ಟ್ ಆಗ್ತೈತಿ. ನಾ ಇಲ್ಲಿ ಸಕ್ಕರೆಯನ್ನು ಬೆರೆಸ್ಕೊಂಡ ಗಿಣ್ಣದ ವಡೆಯನ್ನು ಮಾಡಿದ್ದೀನಿ. ನೀವು ಸಕ್ಕರೆ ಬದಲಿಗೆ ಬೆಲ್ಲನೂ ಹಾಕ್ಕೊಂಡು ಮಾಡಬಹುದು. ಸಕ್ಕರೆದೊಂಥರ ಟೇಸ್ಟ್ ಬೇರೆ ಇರ್ತೈತಿ, ಬೆಲ್ಲದಿಂದ ಮಾಡಿರುವಂಥ ಟೇಸ್ಟ್ನು ಒಂದು ಸ್ವಲ್ಪ ಬೇರೆ ಇರ್ತೈತಿ. ನಿಮಗೆ ಯಾವ್ದು ಇಷ್ಟ ಆಗ್ತೈತಿ ಅದನ್ನು ಸೇರಿಸ್ಕೊಂಡು ಸ್ವೀಟ್ನೆಸ್ಸ ಮಾಡಬಹುದು. ಈಗ ಒಂದು ಸ್ವಲ್ಪ ಕೈ ಆಡ್ಸ್ಕೊತಾನೆ ಕೈ ಆಡ್ಸ್ಕೊತಾನೆ ಇರ್ಬೇಕು ಇದನ್ನು ನಡು ನಡು. ಸಕ್ಕರೆ ಕರಗಿದ್ದು ನೀರೆಲ್ಲಾನು ಈಗ ಕರೆಕ್ಟಾಗಿ ಹೋಗ್ಬಿಟ್ಟಾವ, ನಿಮ್ಗೆ ನೋಡಿದ್ರೆ ಗೊತ್ತಾಗ್ತಿರ್ಬೋದು. ಹಂಗೆ ಗಿಣ್ಣದ ಕಲರ್ನು ಚೇಂಜ್ ಆಗೈತಿ. ಆದರೂ ಕೂಡ ಗಿಣ್ಣನ ಒಂದು ಸ್ವಲ್ಪ ಕೈಗೆ ತೊಗೊಂಡು ಅಂಟು ಬರಾಕತ್ತೈತಿಲ್ಲೋ ನೋಡಬೇಕು. ಯಾರಾದರೂ ನೀವು ಕೊಬ್ಬರಿ ವಡೆ ಮಾಡ್ತಿದ್ರಂದ್ರೆ ನಿಮ್ಗೆ ಗೊತ್ತಾಗ್ತಿರ್ತೈತಿ, ಕೊಬ್ಬರಿ ವಡೆಯೊಳಗೆ ಲಾಸ್ಟ್ ಲಾಸ್ಟಿಗೆ ಹೆಂಗೆ ಕೈಗೆ ಅಂಟಂಟ ಬರ್ತಿರ್ತೈತಿ. ಹಂಗೆ ಆದ್ರೆ ಅಷ್ಟೇ ಕೊಬ್ಬರಿ ವಡೆ ತಟ್ಟೋದಕ್ಕೆ ರೆಡಿಯಾಗಿರ್ತಾವೆ. ಅದೇ ಥರ ಈ ಗಿಣ್ಣನೂ ಕೂಡ ವಡೆ ಶೇಪ್ ತೊಗೋಬೇಕು. ಅಲ್ಲಿವರೆಗೂ ಚೆನ್ನಾಗಿ ಅದ್ರೊಳಗೆ ನೀರೆಲ್ಲ ಸುಟ್ಟು ಚೆನ್ನಾಗಿ ಅದು ಗಟ್ಟಿ ಆಗ್ತಿರಬೇಕು, ಅಲ್ಲಿವರೆಗೂ ಕುದಿಸ್ಕೋಬೇಕು. ಈಗ ಇದು ರೆಡಿ ಆಗೈತಿ. ಇದನ್ನು ತಟ್ಟೋದಾಗ ನಾ ಇಲ್ಲಿ ಒಂದು ದೊಡ್ಡ ಪರಾತನ ಬಳಸ್ಕೊಂಡು ಅದಕ್ಕೊಂದು 2 ಚಮಚ ಆಗೋಷ್ಟು ತುಪ್ಪವನ್ನು ಸೇರಿಸ್ಕೊಂಡು ತುಪ್ಪ ಎಲ್ಲ ಕಡೆಯೂ ಚೆನ್ನಾಗಿ ಸವರ್ಕೋಬೇಕು. ಈ ಥರ ಮೊದಲಿಗೆ ಒಂದು ಸ್ವಲ್ಪ ತುಪ್ಪ ಹಚ್ಚಿ ಸವರ್ಕೊಳ್ಳೋದ್ರಿಂದ ವಡೆ ಪರಾತಕ್ಕೆ ಅಂಟ್ಕೊಳ್ಳೋಂಗಿಲ್ಲ. ಈಗ ಒಂದು ಸ್ವಲ್ಪ ತುಪ್ಪವನ್ನು ಸೇರಿಸ್ಕೊಂಡಿದ್ದೀನಿ.
ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡ್ಬೇಕು ಚಂದಂಗೆ. ಈಗ ಆಲ್ರೆಡಿ ginna ರೆಡಿಯಾಗಿದ್ದತ್ತಲ್ಲ, ಅದನ್ನು ಜಲ್ದಿ ಜಲ್ದಿನ ಒಂದು ಸ್ವಲ್ಪ ಪರಾತಿಗೆ ಹಾಕ್ಕೊಂಡು ನಾವು ಎತ್ರೊಳಗೆ ತಟ್ಟಾವ್ರದೇವಲ್ಲ ಅದ್ರೊಳಗೆ ಹಾಕ್ಕೋಬೇಕು. ಈ ಪ್ರೊಸೆಸಿನ ಒಂದು ಸ್ವಲ್ಪ ಫಾಸ್ಟಾಗಿ ಮಾಡ್ಕೋಬೇಕು, ಇಲ್ಲಾಂದ್ರೆ ginna ಗಟ್ಟಿ ಆದಂಗೆ ಆಗ್ಬಿಡ್ತತಿ. ಇದಕ್ಕೆ ಸೇರಿಸ್ಕೊಂಡಿದ್ದೇನೆ ಈಗ. ಅದ್ರೊಳಗೆ ಎಷ್ಟು ಸಾಲ್ತತಿ ಅಷ್ಟು ಸೇರಿಸ್ಕೊರಿ. ಒಂದು ಬಿಟ್ಟು ಭಾಳ ಕ್ವಾಂಟಿಟಿ ಇತ್ತು ಅಂದ್ರೆ ಇನ್ನೊಂದು ಪ್ಲೇಟಿಗೂ ಅರ್ಧ ಅರ್ಧ ಮಾಡಿ ಸೇರಿಸ್ಕೋಬಹುದು. ನಾ ಇಲ್ಲಿ 2 ಪ್ಲೇಟಿಗೆ ಸೇರಿಸ್ಕೊಂಡಿದ್ದೀನಿ ಅರ್ಧ ಅರ್ಧ ಮಾಡಿ. ಮೊದಲಿಗೆ ಒಂದು ಸ್ವಲ್ಪ ಭಾಳ ಬಿಸಿ ಇರ್ತೈತಿ, ಅದಕ್ಕೆ ಪ್ಲೇಟಿಗೆ ಒಂದು ಸ್ವಲ್ಪ ತುಪ್ಪ ಹಚ್ಕೊಂಡು ಪ್ಲೇಟ್ ಸಹಾಯದಿಂದ ಎಲ್ಲ ಕಡೆಯೂ ಹರವ್ಕೋಬೇಕು. ಸಕ್ಕರೆಯಿಂದ ಭಾಳ ಕಾವು ಬಡಿತಿರ್ತೈತೆ ಕೈಗೆ, ತಟ್ಟೋದಕ್ಕೆ ಅಷ್ಟು ಸರಿಯಾಗಿ ಬರಂಗಿಲ್ಲ, ಭಾಳ ಬಿಸಿ ಇರ್ತೈತಿ. ಹಂಗೆ ಇದನ್ನು ನಾವು ಎಷ್ಟು ಗಟ್ಟಿಯಾಗಿ ತಟ್ತೇವಲ್ಲ ಅಷ್ಟು ಚಂದ ವಡೆ ಬರ್ತಾವೆ. ಮೇಲ್ ಮೇಲೆನ ತಟ್ಟಿದ್ರೆ ಉದುರು ಉದುರಾಗಿ ಬಿದ್ದು ಬಿಡ್ತಾವೆ ವಡೆ. ಇದಕ್ಕೆ ಮೊದಲಿಗೆ ಒಂದು ಸ್ವಲ್ಪ ಪ್ಲೇಟ್ ಸಹಾಯದಿಂದ ತಟ್ಟಿ ಆಮೇಲೆ ಕೈಗೆ ಒಂದು ಸ್ವಲ್ಪ ತುಪ್ಪವನ್ನು ಸವರ್ಕೊಂಡು ಒಂದು ಸ್ವಲ್ಪ ಬಿಸಿ ಇದ್ರೂ ತಡ್ಕೊಂಡು ಈ ಥರ ಜೋರು ಜೋರಾಗಿ ತಟ್ಟಬೇಕು. ಅದು ಜಾಸ್ತಿ ಪ್ರೆಷರಿಂದ ತಟ್ಟೋದ್ರಿಂದ ಗಟ್ಟಿಯಾಗಿ ಕುಡ್ಕೋಬೇಕದು. ಅಲ್ಲಿವರೆಗೂ ಚೆನ್ನಾಗಿ ತಟ್ಟಿ ರೆಡಿ ಆದ್ರೆ ಗಿಣ್ಣದ ವಡೆ, ಗಿಣ್ಣದ ಬರ್ಫಿ ರೆಡಿ ಆದು. ಇದನ್ನು ನಾವು 2-3 ತಿಂಗಳವರೆಗೂ ಗಿಣ್ಣನ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ನಬಹುದು. ಗಿಣ್ಣದ ವಡೆ ಭಾಳ ಮಂದಿಗೆ ಸೇರ್ತಾವೆ. ಹಂಗೆ ಅದನ್ನ ತಿನ್ನೋದ್ರಿಂದ ಆರೋಗ್ಯಕ್ಕೂ ಭಾಳ ಒಳ್ಳೆಯದು ಅಂತ ಹೇಳ್ತಾರೆ. ಈಗ ಬಡದು ಅದನ್ನ ತಟ್ಟಿ ಒಂದು 15 ನಿಮಿಷ ಅಷ್ಟೇ ಬಿಟ್ಟಿದ್ನಿ. ಬಿಟ್ಟು ಒಂದು 15 ನಿಮಿಷಕ್ಕೆ ಗಟ್ಟಿ ಆಗೋದಕ್ಕೆ ಸ್ಟಾರ್ಟ್ ಆದ ಕೂಡಲೇ ಈ ಥರ ಕೊರೆದು ಬಿಡಬೇಕು. ಕಂಪ್ಲೀಟಾಗಿ ಗಟ್ಟಿ ಆದ್ಮ್ಯಾಗ ನಾವು ಕೊರಿತೇವೆ ಅಂದ್ರೆ ಅದು ಕಟ್ ಆಗಂಗಿನ ಇಲ್ಲ. ಮೊದಲಿಗೆ ಈ ಥರ ನಮ್ಗೆ ಚೆನ್ನಾಗಿ ಶೇಪ್ ಬೇಕಾಗಿತ್ತು ಅಂದ್ರೆ ಈ ಥರ ಕಟ್ ಮಾಡಿ ಇಟ್ಕೋಬೇಕು. ನಾ ಇಲ್ಲೇ ಸ್ಕ್ವೇರ್ ಶೇಪ್ ಒಳಗನ ನಾರ್ಮಲಾಗಿ ಕಟ್ ಮಾಡ್ಕೊಳಕತ್ತಿದ್ದೀನಿ. ಆದ್ರೆ ಕಟ್ ಮಾಡಿದ ಕೂಡಲೇ ವಡೆಯನ್ನು ತೆಗೆದು ಬಿಡಬಾರ್ದು, ಇನ್ನೊಂದು ಸ್ವಲ್ಪ ಹಸಿ ಹಸಿ ಇರ್ತದೆ ಕೆಳಗೆ. ಇದನ್ನು ಕಟ್ ಮಾಡಿ ಕಂಪ್ಲೀಟಾಗಿ ಒಂದು ಸ್ವಲ್ಪ ತಂಪಾಗೋದಕ್ಕೆ ಬಿಡಬೇಕು. ತಂಪಾದ್ರೆ ಈ ಥರ ಉದುರುದ್ರಾಗಿ ಮಸ್ತಾಗಿ ವಡೆ ರೆಡಿ ಆಗ್ತಾವೆ ಇವು. ಇದನ್ನು ಮಾಡ್ಕೊಳ್ಳೋದು ಭಾಳ ಸುಲಭ ಐತಿ. ಟೈಮ್ ಒಂದು ಸ್ವಲ್ಪ ಜಾಸ್ತಿ ತಗೋತೈತಿ, ಬಟ್ ಮಾಡ್ಕೊಳ್ಳೋದ್ರಾಗ ಏನೂ ಜಾಸ್ತಿ ಕೆಲಸ ಇಲ್ಲ. ಹಂಗೆ ಈ recipe ನಿಮಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ginna ಯಾರ್ಯಾರಿಗೆ ಸೇರ್ತತಿ, ಭಾಳ ದಿನವರೆಗೂ ಇಟ್ಕೊಂಡು ತಿನ್ಬೇಕಂತ ಯಾರ್ಯಾರಿಗೆಲ್ಲ ಆಸೆ ಇರ್ತೈತಲ್ಲ ಅವರು ಈ ಥರ ಮಾಡಿಟ್ಕೊಂಡು ತಿನ್ನಬಹುದು. ಯಾಕಂದ್ರೆ ಗಿಣ್ಣದ ಹಾಲು ಒಳ್ಳೊಳ್ಳೆ ಸಿಗಂಗಿಲ್ಲ. ಮೊದಲಿಗೆ ಸಿಕ್ಕಿರುವಂಥ ಹಾಲನ್ನು ಈ ಥರ ಮಾಡಿಕೊಂಡು ಭಾಳ ದಿನದವರೆಗೂ ತಿನ್ನಬಹುದು.